ನಮಸ್ಕಾರ. ನಾನು ಸರ್ಕಾರದಲ್ಲಿ ಏನು ಮನವಿಯನ್ನು ಮಾಡ್ಕೊಳ್ತಾ ಇದ್ದೀನಿ ಅಂದರೆ, ಇವತ್ತು ಸಹಕಾರ ಮಹಾಮಂಡಳಿಯಿಂದ ಆಶಾ ಅಂತಕ್ಕಂಥ ಒಂದು ಮಹಿಳೆಯನ್ನು, ಇವತ್ತು ರಿಟೈರ್ಡ್ ಆದಂಥ ಮಹಿಳೆಯನ್ನು ಮತ್ತೆ ಮರು ನೇಮಕ ಮಾಡ್ಕೊಂಡಿದ್ದೀರಾ. ಅದಕ್ಕೆ ಅರ್ಹರಾದಂಥ ಇನ್ನೂ ಸಾಕಷ್ಟು ಒಂದು ದೊಡ್ಡ ಮಟ್ಟದ ವ್ಯಕ್ತಿಗಳಿದ್ದಾರೆ, ಅಂಥವ್ರನ್ನ ನೀವು ಈ ಹುದ್ದೆಗೆ ಒಂದು ಇದು ನೇಮಕ ಮಾಡ್ಕೋಬೇಕು. ಮತ್ತು ಯಾಕೆ ರಿಟೈರ್ಡ್ ಆದಂಥ ಒಂದು ಹೆಣ್ಮಗಳನ್ನ ನೀವು ತಗೊಂಡಿದ್ದೀರಾ? ಇದಕ್ಕೆ ತಕ್ಕಾದ ಒಂದು ನಮ್ಮ ಸಿದ್ದರಾಮಯ್ಯ ಅವರು ಕೂಡ, ರಾಜಣ್ಣ ಅವರು ಕೂಡ, ಇದಕ್ಕೆ ಸಂಬಂಧಪಟ್ಟಂಥವ್ರು ಕೂಡ ಇದಕ್ಕೆ ಉತ್ತರ ಕೊಡಬೇಕಾಗತ್ತೆ. ಇದು ಇಲ್ಲಿಗೆ ಬಿಡಲ್ಲ. ಯಾಕೆಂದರೆ ನಾನು ಒಂದು ರಾಷ್ಟ್ರೀಯ ಮಹಿಳಾ ಒಂದು ಅಧ್ಯಕ್ಷೆಯಾಗಿ, ಒಂದು ಮಹಿಳೆ ಆಗಿ ನಾನು ಇದಕ್ಕೆ ಒಂದು ಧ್ವನಿಯನ್ನು ಎತ್ತುತ್ತಾ ಇದ್ದೀನಿ. ಈ ಈ ಈ ಎಮ್ಮನ್ನು ನಾವು, ಈ ಆಶಾ ಅಂತಕ್ಕಂಥ ಒಂದು ಹೆಣ್ಮಗಳನ್ನ ನೀವು ಈ ಮತ್ತೆ ಇದೇ ಉದ್ಯೋಗದಲ್ಲಿ ನೀವು ಮುಂದುವರಿಸ್ತೀರಾ ಅಂದರೆ ಇದಕ್ಕೆ ತಕ್ಕಾದ ಒಂದು ಉಗ್ರ ಹೋರಾಟವನ್ನು ನಾವು ಕೈಗೆತ್ಕೋಬೇಕಾಗತ್ತೆ. ಎಚ್ಚರಿಕೆ ಅಂತಲೂ ಕೂಡ ನಾನು ಹೇಳ್ತೀನಿ. ನಾನು ಸರ್ವ ಸಂಘಟನೆಯಿಂದ ಒಂದು ರಾಷ್ಟ್ರೀಯ ಮಹಿಳಾ ಅಧ್ಯಕ್ಷೆಯಾಗಿ ಜಯಂತಿ ಗೌಡ ನಾನು ಮಾತಾಡ್ತಾ ಇದ್ದೀನಿ. ದಯಮಾಡಿ ಇದು ಒಂದು ಎಚ್ಚರಿಕೆ ಅಂತಲೇ ತಗೊಳ್ಳಿ. ನಮಸ್ಕಾರ.